ಸುಣ್ಣದ ಬಳಕೆಯಿಂದ ಭೂಮಿಗೆ ಎಂಥ ಉಪಯೋಗ ಮತ್ತು ಬೆಳೆಗಳಿಗೆ ಯಾವುದೆಲ್ಲ ಉಪಯೋಗ ಇದೆ ಅಂತ ನಾನೊಂದು ಹೇಳ್ತೇನೆ. ಈಗ ಸುಣ್ಣವನ್ನು ನಾವು ಭೂಮಿಗೆ ಬಳಸುವಾಗ ಭೂಮಿಯಲ್ಲಿರುವ pH level ಅನ್ನೋದು ಏನು ಇರ್ತದೆ, ಹುಳಿ ಮಣ್ಣಿನ ಅಂಶ, ಅದು ಕಡಿಮೆ ಆಗ್ತದೆ. ಮತ್ತು ಸುಣ್ಣದಲ್ಲಿ ಕ್ಯಾಲ್ಸಿಯಂ ಪ್ಲಸ್ ಮೆಗ್ನೀಷಿಯಂ ಅಂತಂದು ಎರಡು ಅಂಶ ಇರ್ತದೆ. ಮನುಷ್ಯನಿಗೆ ಹೇಗೆ ಕ್ಯಾಲ್ಸಿಯಂ ಮುಖ್ಯವೋ ಗಿಡಗಳಿಗೆ ಕೂಡ ಕ್ಯಾಲ್ಸಿಯಂ ಅನ್ನೋದು ಬೇಕಾಗ್ತದೆ. ಪ್ಲಸ್ ಇದರಲ್ಲಿ ಮೆಗ್ನೀಷಿಯಂ ಇರ್ತದೆ. ಮೆಗ್ನೀಷಿಯಂ ಪತ್ರಹರಿತಿನ ಬೆಳವಣಿಗೆಗೆ ತುಂಬ ಒಳ್ಳೆಯ ಒಂದು ಪೋಷಕಾಂಶವಾಗಿದೆ. ಸೊ ಇದೊಂದೆರಡು ಪ್ರಮುಖವಾದ ಉಪಯೋಗ. ಇನ್ನು ಬೆಳೆಗಳಿಗೆ ಯಾವ ಥರ ಸುಣ್ಣ ಬಳಕೆಯಿಂದ ಉಪಯೋಗ ಅಂತ ಹೇಳ್ತೇನೆ. ಈಗ ಬೆಳೆಗಳಿಗೆ pH level balance ಇದ್ದರೆ ನಾವು ಕೊಟ್ಟ ಎಲ್ಲ ಪೋಷಕಾಂಶ ಕೂಡ ಬೆಳೆಗಳಿಗೆ ಸರಿಯಾಗಿ ಸಿಗ್ತದೆ. ಸೊ ಗಿಡ ಒಂದು ಹೆಲ್ದಿಯಾಗಿ ಬೆಳೆದಾಗ ನಮಗೆ ಗಿಡಗಳಿಗೆಲ್ಲ ರೋಗ ಬಾಧೆ ಆಗಲಿ ಕೀಟ ಬಾಧೆ ಆಗಲಿ ತುಂಬ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ಮತ್ತು ಇನ್ನೊಂದು pH level ನಮ್ಮದು ಬ್ಯಾಲೆನ್ಸ್ ಇದ್ದರೆ ಇದರಲ್ಲಿ ಯಾವುದೇ ತರಹದ ಶಿಲೀಂಧ್ರಗಳ ಬೆಳವಣಿಗೆ ಅಂತ ಆಗುವುದಿಲ್ಲ. ಹೆಚ್ಚಿನ ಕರಾವಳಿ ಭಾಗದಲ್ಲಿ ಮಳೆ ಜಾಸ್ತಿ ಬರ್ತದೆ, ಇದರಲ್ಲಿ ಶಿಲೀಂಧ್ರಗಳ ಬೆಳವಣಿಗೆ ಜಾಸ್ತಿ, ಅಂದರೆ ನಾವು ಫಂಗಸ್ ಎಲ್ಲ ಹೇಳ್ತೇವೆ. ಜಸ್ಟ್ ಒಂದು ಎಕ್ಸಾಂಪಲ್ ಹೇಳುವುದಾದ್ರೆ ಅಡಿಕೆಯಲ್ಲಿ ಕೊಳೆ ರೋಗ ಕೂಡ ಫಂಗಸ್ನಿಂದಲೇ ಬರುವುದು. ಮಲ್ಲಿಗೆ ಮತ್ತು ಕಾಳು ಮೆಣಸು ಹೆಚ್ಚಿನದಾಗಿ ಫಂಗಸ್ ಬಾಧೆಯಿಂದ ಹಳದಿಯಾಗಿ ಸಾಯುವುದೆಲ್ಲ ಒಂದು ಸಮಸ್ಯೆ ಉಂಟು. ಅದೆಲ್ಲ ಬರುವುದು ಈ pH level ಅಂದರೆ ಹುಳಿ ಮಣ್ಣಿನ ಅಂಶ ಜಾಸ್ತಿ ಆದಾಗ ಬರೋದು. ಸೊ ಮಳೆ ಬರುವ ಮೊದಲು ಅಥವಾ ಈವಾಗ, ಅಂದರೆ ಇದು ಯಾವಾಗ ಕೂಡ ಹಾಕ್ಬೋದು ಹರಳು ರೂಪದ ಸುಣ್ಣ. ಈವಾಗ ಹಾಕಿದರೆ ಮಣ್ಣಿನ pH level ಅನ್ನೋದು ಏನಿರ್ತದೆ ಲೆವೆಲ್, ಅದೊಂದು ಬ್ಯಾಲೆನ್ಸ್ ಆಗಿ ಬರುವಾಗ ಶಿಲೀಂಧ್ರಗಳ ಬೆಳವಣಿಗೆ ನಮಗೆ ಕಡಿಮೆ ಆಗ್ತದೆ. ಶಿಲೀಂಧ್ರದ ಬಾಧೆ ಗಿಡಗಳಿಗೆ ಆಗಲಿ ಬೆಳೆಗಳಿಗೆ ಆಗಲಿ ಬರುವುದಿಲ್ಲ. ಸೊ ಈ ಥರದ ಬೆಳವಣಿಗೆ, ಶಿಲೀಂಧ್ರಗಳ ಬೆಳವಣಿಗೆ ಆಗದಿದ್ದರೆ ನಾವು ಶಿಲೀಂಧ್ರನಾಶಕ ಕೂಡ ಬಳಕೆಯ ಪ್ರಮಾಣವನ್ನು ತುಂಬ ಕಡಿಮೆ ಮಾಡ್ಬೋದು. ಕೀಟ ಕೂಡ ಅಷ್ಟೇ, ನಾವು ಸುಣ್ಣ ಬಳಕೆಯಿಂದ ಗಿಡ ಒಳ್ಳೆ ದಷ್ಟಪುಷ್ಟವಾಗಿ ಬೆಳೆದಾಗ ನಮಗೆ ಕೀಟದ ಬಾಧೆ ಕೂಡ ಬರುವುದಿಲ್ಲ. ಸೊ ಆಗ ರೈತರಿಗೆ ಏನಾಗ್ತದೆ, ಕೀಟ ಇರದಿದ್ದರೆ ಕೀಟನಾಶಕಗಳ ಬಳಕೆ ಕೂಡ ನಾವು ಕಡಿಮೆಯನ್ನು ಮಾಡ್ಬೋದು. ಸೊ ರೈತರಿಗೆ ಕೇವಲ ಸುಣ್ಣ ಬಳಕೆಯಿಂದ ಖಾಲಿ ರೋಗ ಮತ್ತು ಕೀಟ ಬಾಧೆಗಳ ಇದು ಹತೋಟಿ ಅಂತ ಮಾಡೋದಂತಲ್ಲ, ರೈತರಿಗೆ ಕಾಸ್ಟ್ ಆಫ್ ಕಲ್ಟಿವೇಷನ್ ಕೂಡ ಕಡಿಮೆ ಆಗ್ತದೆ. ವರ್ಷಕ್ಕೆ 2 ಬಾರಿ ಸುಣ್ಣ ಕೊಡಬೇಕಾಗ್ತದೆ. ಈಗ ಸುಣ್ಣ ಬಳಕೆಯ ಪ್ರಮಾಣವನ್ನು ಹೇಳುವುದಾದರೆ ಅಡಿಕೆ ಗಿಡಗಳಿಗೆ ಪ್ರತಿ ವರ್ಷಕ್ಕೆ 1/4 kg ನಾವು ಸುಣ್ಣ ಕೊಡಬೇಕು. 1/4 kg ಸುಣ್ಣವನ್ನು ನಾವು ಬುಡಕ್ಕೆ ಕೊಟ್ಟಾಗ ಮಣ್ಣಿನಲ್ಲಿರುವ ಎಲ್ಲ ತರಹದ ಪೋಷಕಾಂಶ ಗಿಡಗಳಿಗೆ ಹೀರ್ಕೊಳ್ಳಿಕ್ಕೆ ಒಂದು ಹೆಲ್ಪ್ ಮಾಡ್ತದೆ. ಮತ್ತು ಬುಡದಲ್ಲಿ ಯಾವುದೇ ತರಹದ ಶಿಲೀಂಧ್ರಗಳ ಬೆಳವಣಿಗೆ ಮಾಡಲಿಕ್ಕೆ ಬಿಡುವುದಿಲ್ಲ. ಈಗ ಹೆಚ್ಚಿನದಾಗಿ ಬೇರೆ ಎಲ್ಲ ಕೊಳೆಯುವಂಥ ರೋಗ ಬರ್ತದೆ, ಮತ್ತು ಕೊಳೆ ರೋಗದ ಅಂಶ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ ಸುಣ್ಣ ಬಳಕೆ ಮಾಡೋದ್ರಿಂದ. ಅಷ್ಟೇ ಅಲ್ಲದೆ ಮಲ್ಲಿಗೆಯಲ್ಲಿ ಪಿಜೇರಿಯಂ ಸೊರಗು ರೋಗ ಮತ್ತು ಕಾಳು ಮೆಣಸಿನಲ್ಲಿ ಪಿಜೇರಿಯಂ ಸೊರಗು ರೋಗ ಶಿಲೀಂಧ್ರಗಳ ಬಾಧೆಯಿಂದ ಬರುವುದು, ಇದು ಕೂಡ ಹತೋಟಿ ಮಾಡ್ಬೋದು. ನಾವು ಹತೋಟಿ ಮಾಡೋದಕ್ಕಿಂತ ರೋಗ ಬಾರದ ಹಾಗೇನೆ ನಾವು ತಡೆಗಟ್ಟಬೋದು. ಕರಾವಳಿ ಭಾಗದಲ್ಲಿ ಮಳೆ ತುಂಬ ಜಾಸ್ತಿ. ಮಳೆ ಜಾಸ್ತಿ ಬರುವಾಗ ಏನಾಗ್ತದೆ, ಮಣ್ಣಿನಲ್ಲಿರುವ ಎಲ್ಲ ಪೋಷಕಾಂಶಗಳೆಲ್ಲ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತದೆ, ಮತ್ತು ಲಿಚ್ಚಿಂಗ್ ಆಗ್ತದೆ. ಅಂದರೆ ಮಣ್ಣಿನಲ್ಲಿ ಯಾವುದೇ ಪೋಷಕಾಂಶ ಅಂತ ಇರುವುದಿಲ್ಲ.
ಪ್ರಮುಖವಾಗಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಅಂಶಗಳು ಮಣ್ಣಿನಲ್ಲಿ ಧಾರಾಳವಾಗಿ ಕಮ್ಮಿ ಆಗ್ತದೆ. ಇದಕ್ಕಾಗಿ ನಾವು ಸುಣ್ಣವನ್ನು ಇದಕ್ಕೆ ಬಳಸಬೇಕಾಗ್ತದೆ ಮಣ್ಣಿಗೆ. ಯಾವುದೇ ಗಿಡಗಳಿಗೆ ಕ್ಷಾರೀಯ ಮಣ್ಣು ಕೂಡ ಒಳ್ಳೆಯದಲ್ಲ ಮತ್ತು ಆಮ್ಲೀಯತೆಯ ಮಣ್ಣು ಕೂಡ ಒಳ್ಳೆಯದಲ್ಲ. ನ್ಯೂಟ್ರಲ್ ಆಗಿರುವಂತಹ pH level ಇರುವಂತಹ ಮಣ್ಣು ಒಳ್ಳೆಯದು. ನಮ್ಮ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಆಮ್ಲೀಯತೆ ಜಾಸ್ತಿ ಇರ್ತದೆ. ಆಮ್ಲೀಯತೆ ಜಾಸ್ತಿ ಇದ್ರೆ ನಾವು ಈ ಆಮ್ಲೀಯತೆಯ ತೀವ್ರತೆಯನ್ನು ಕಮ್ಮಿ ಮಾಡಲಿಕ್ಕೆ ನಾವು ಸುಣ್ಣದ ಬಳಕೆಯನ್ನು ಮಾಡ್ತೇವೆ. ಸುಣ್ಣದ ಬಳಕೆ ಸ್ವಲ್ಪ ಕ್ಷಾರೀಯತೆಯನ್ನು ಕೊಡುವಾಗ ಈ ಮಣ್ಣಿನ pH level ಅನ್ನೋದು ಬ್ಯಾಲೆನ್ಸ್ ಆಗ್ತದೆ. ಅಂದ್ರೆ 6.5ರಿಂದ 7.5ಕ್ಕೆ pH value ಬಂದು ನಿಲ್ತದೆ. ಇಂತಹ ಮಣ್ಣಿನಲ್ಲಿ ನಮ್ಮ ಗಿಡಗಳೆಲ್ಲ ಒಳ್ಳೆ ದಷ್ಟಪುಷ್ಟವಾಗಿ ಬೆಳೆಯುತ್ತದೆ. ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತೇನೆ. ಈಗ ಮನುಷ್ಯರಿಗೂ ಕೂಡ ಅಷ್ಟೇ, ನಮ್ಮ ಹೊಟ್ಟೆಯಲ್ಲಿ ಈಗ ಆಮ್ಲೀಯತೆ ಇರ್ತದೆ ಕೆಲವರಿಗೆ. ಈ ತರದಲ್ಲಿ ನಾವು ಯಾವುದಾದ್ರೂ ಚಹಾ ಇರ್ಬೋದು ಅಥವಾ ಹಾಲಿನ ಉತ್ಪನ್ನಗಳನ್ನು ತಗೊಂಡ್ರೆ ನಮಗೆ ಕೂಡ ಅಜೀರ್ಣದ ಸಮಸ್ಯೆ ಬರ್ತದೆ. ಅದೇ ಥರ ಭೂಮಿಯಲ್ಲಿ ಕೂಡ. ಸೊ ಅದಕ್ಕಾಗಿ ನಾವು ಆಮ್ಲೀಯತೆಯನ್ನು ಹೋಗಲಾಡಿಸಲಿಕ್ಕೆ ಸುಣ್ಣವನ್ನು ನಾವು ಕೊಡಬೇಕಾಗ್ತದೆ. ನಮ್ಮ ಹತ್ರ ಈಗ ಒಂದು ಯುನೀಕ್ ಆಗಿದ್ದು ಪ್ರಾಡಕ್ಟ್, ಎಲ್ಲರೂ ಕೂಡ ಇಷ್ಟರವರೆಗೆ ಹೆಚ್ಚಿನವರು ಚಿಪ್ಪು ಸುಣ್ಣ ಮತ್ತು ಪೌಡರ್ ಸುಣ್ಣ ಅಂತ ಬಳಸ್ತಿದ್ರು. ಆದರೆ ನಮ್ಮ ಹತ್ರ ಇರುವಂಥ ಪ್ರಾಡಕ್ಟ್ ಹರಳು ರೂಪದ ಸುಣ್ಣ. ಇದು ಈ ಥರ ಹರಳುಗಳ ರೂಪದಲ್ಲಿ ಬರ್ತದೆ. ಹರಳು ರೂಪದ ಸುಣ್ಣ ಯಾಕೆ ಬಳಕೆಗೆ ಒಳ್ಳೆಯದಂತ ಒಂದು ಹೇಳ್ತೇನೆ. ನಿಮಗೆ ಕ್ವಾಂಟಿಟಿ ತುಂಬ ಕಡಿಮೆ ಸಾಕು. ಅಂದರೆ 1 ಎಕರೆಗೆ ಕೇವಲ 25 kg ಸಾಕಾಗ್ತದೆ. ಮತ್ತು ಬಳಸಲಿಕ್ಕೆ ನಮಗೆ ಯಾವುದೇ ಸಮಯದಲ್ಲಿ ಕೂಡ ಬಳಸ್ಬೋದು. ಅಂದರೆ ನಾವು ಈಗ ಭತ್ತವನ್ನು ನಾಟಿ ಮಾಡಿದ ಮೇಲೆ ಅದರ ನಂತರ ಕೂಡ ನಾವು ಇತರ ರಸಗೊಬ್ಬರಗಳ ಜೊತೆಗೆ ಬಳಸ್ಬೋದು. ಭತ್ತದ ಗದ್ದೆಗಳಿಗೆ ಪ್ರತಿ ವರ್ಷಕ್ಕೆ ಒಮ್ಮೆ, ಅಂದರೆ ಪ್ರತಿ ವರ್ಷಕ್ಕೊಮ್ಮೆ ಅಂತಲ್ಲ, ಒಂದು ಬೆಳೆಗೆ ಒಮ್ಮೆ 25 kgಯಷ್ಟು ನಾವು ಕೊಡಬೇಕು. 25 kgಯನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ನಾವು ಈ ಸಣ್ಣ ಸಣ್ಣ ಹೂ ಕುಂಡಗಳಲ್ಲೆಲ್ಲ ನಾವು ಗಿಡವನ್ನು ಮಾಡ್ತೇವೆ. ಗ್ರೋ ಬ್ಯಾಗ್ಗಳಲ್ಲಿ ಆಗಲಿ ಕುಂಡಗಳಲ್ಲಿ ನಾವು ಅಲಂಕಾರಿಕ ಗಿಡವನ್ನು ಬೆಳೆಸ್ತೇವೆ. ಅವುಗಳಿಗೂ ಕೂಡ ನಾವು ಈ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಮನ್ನು ಕೊಡ್ಬೋದು. ಇವುಗಳಿಗೆ ಕೂಡ ಕ್ಯಾಲ್ಸಿಯಂ ಪ್ಲಸ್ ಮೆಗ್ನೀಷಿಯಂ ಕೊಡುವಾಗ ಕುಂಡದಲ್ಲಿ ಹೆಚ್ಚಾಗಿ ನಾವು ಮಣ್ಣು ಮಳೆಗಾಲದಲ್ಲೆಲ್ಲ ನೀರು ಜಾಸ್ತಿ ಕೊಚ್ಚಿಕೊಂಡು ಪೋಷಕಾಂಶ ಕುಂಡಗಳಲ್ಲಿ ಲೀಚಿಂಗ್ ಆಗೋದು ಜಾಸ್ತಿ, ಅಂದರೆ ಪೋಷಕಾಂಶ ನಷ್ಟವಾಗೋದು ಜಾಸ್ತಿ. ಇದಕ್ಕೆ ಕೂಡ ನಾವು ಸುಣ್ಣವನ್ನು ಕೊಟ್ಟಾಗ ಅವುಗಳಲ್ಲಿ ಕೂಡ ಪೋಷಕಾಂಶದ ಲೆವೆಲನ್ನು ನಾವು ಬ್ಯಾಲೆನ್ಸ್ ಆಗಿ ಮಾಡ್ಬೋದು. ಇವಾಗ ಇದು ಎಲ್ಲಿ ಸಿಗ್ತದೆ ಅಂತ, ನಮ್ಮದು ಕಾಪು ರೈತ ಉತ್ಪಾದಕ ಕಂಪನಿ ಶಿರ್ವದಲ್ಲಿ ಇದೆ, ನವೀನ್ ಆರ್ಕೇಡ್ ಬಿಲ್ಡಿಂಗಲ್ಲಿ. ಸ್ಟೇಟ್ ಬ್ಯಾಂಕ್ನ ಬಿಲ್ಡಿಂಗ್ ಅಂತ ಹೇಳಿದ್ರೆ ಯಾರು ಕೂಡ ಹೇಳ್ತಾರೆ. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇದೆ. ರೈತರಿಗೆ ಬೇಕಾದಂಥ ಎಲ್ಲ ತರಹದ ಸವಲತ್ತುಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ.